ಮನೆ ಕಾಂಪೌಂಡ್ ಮೇಲೆ ಸಮಾಜದಲ್ಲಿ ಶಾಂತಿ ಕದಡುವ ಬರಹ, ಆರೋಪಿ ಮುನಿರಾಜು ಪೊಲೀಸರ ವಶಕ್ಕೆ. ಸೂರ್ಯನಗರ ಪೊಲೀಸರ ವಶಕ್ಕೆ ಪಡೆಯುವ ವೇಳೆ ಹೈಡ್ರಾಮಾ. ಪೊಲೀಸರ ಜೊತೆ ವಾಗ್ವಾದಕ್ಕಿಳಿದ ಆರೋಪಿ ಮುನಿರಾಜು ಕೊನೆಗೂ ವಶಕ್ಕೆ ಪಡೆದು ಠಾಣೆಗೆ ಕರೆದೊಯ್ದ ಪೊಲೀಸರು. ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ಕೈ ಬಿಡೋಣ ಒಂದು ನಿಮಿಷ. ಆಯ್ತಣ್ಣ, ಬಿಡು ಬಿಡು. ಪಾಪಣ್ಣ ನಿಂದರು. ಪಾಪಣ್ಣ ಮಾತಾಡ್ಬೇಕಂತ. ಯಾವ ಪಾಪಣ್ಣಗೂ ನನಗೇನು ಸಂಬಂಧ?
ನಾಗರಾಜು
ಪಾಪಣ್ಣ ಮಾತಾಡ್ಬೇಕಂತ ನೋಡ, ನನಗೂ ಪಾಪಣ್ಣಗೆ ಸಂಬಂಧ?
ಬಾರಲ್ಲಿ ಪಾಪಣ್ಣ ಫುಲ್ ಪೊಲೀಸ್ ಅವ್ರೆ.
ನಾನು ಟಚ್ ಮಾಡಬಾರ್ದು ಅಂತ ಹೇಳ್ತಾರೆ. ನಾನು ಡ್ಯೂಟಿ ನೀನು ಎನ್ಕ್ವೈರಿ ಇಲ್ದಿರ ನನ್ನ ಮುಟ್ಟಬಾರ್ದು ಅಂತ ಹೇಳ್ತಾರೆ.
ಹೇಳಿದ್ಮೇಲೆ ನಾನು ಪೊಲೀಸ್ ತಾನೆ, ಪೊಲೀಸ್ ತಾನೆ, ಪೊಲೀಸ್ ತಾನೆ, ಪೊಲೀಸ್ ತಾನೆ, ಪೊಲೀಸ್ ತಾನೆ, ಬಾಯಿಲಿ ಹೇಳ್ತೀನಿ ಆಯ್ತು.
ನಾನು ಡ್ಯೂಟಿ ಮುಟ್ಟಬಾರ್ದು ಅಂತ ಹೇಳ್ತಾರೆ ಅಣ್ಣ. ನಾನು
ಪೊಲೀಸ್ ತಾನೆ ಕರೀತಾ ಇರೋದು, ಗೌರವದಿಂದ ಬೇಡ ಬಾ.
ನಡಿ, ನಾನು ಗಾಡಿ ಮ್ಯಾಗ ಬರ್ತೀನಿ ನಡಿ.
ಪೊಲೀಸ್ ಪೊಲೀಸ್ ಅಷ್ಟೇ ಸುಮ್ಮನೆ.
ಕೈ ಬಿಡೋಣ ಅಂತ ಹೇಳ್ತಾರದು ಅಷ್ಟೇ. ಇದು ನೋಡ್, ತಪ್ಪು ಮಾಡ್ತಾ ಇದೀಯ ಅಣ್ಣ ಅಂತ ಹೇಳ್ತಾರದು.
ನಾಗರಾಜು, ನಾನು ಹೇಳ ನಾಗರಾಜು ಒಳಗ್ ಕೂತ್ಕೋಬೇಕು ಸುಮ್ಮನೆ.
ನಾನು ಕೈ ಬಿಡು ಅಂತ ಹೇಳ್ತಾರಲ್ಲ, ನಾನು ಇನ್ಸ್ಪೆಕ್ಟರ್ ಫೋನ್ ಮಾಡ್ತೀನಿ ಬಿಡು, ಆಯ್ತು ಬಾ.
ಯಾರಿಗೆ ಯಾರಿಗ್ ಮಾಡ್ತೀಯಾ?
ನಾನು
ಯಾರಿಗ್ ಮಾಡ್ತೀಯಾ? ಯಾರಿಗ್ ಮಾಡ್ತೀಯಾ? ಕೂತ್ಕೊಂಡು ಒಳಗಡೆ. ಏ ನಾಗರಾಜು, ಹತ್ತ ಒಳಿಕೆ ಹತ್ತ ಒಳಿಕೆ.
ಬಿಡು ಆಯ್ತು ಅಂತ ಹೇಳ್ತಾರಲ್ಲ. ಬಿಡು.
ಹಾ
ಆಯ್ತಣ್ಣ ಬಿಡು ಬಿಡು.
ಈಗಪ್ಪ
ಪಾಪಣ್ಣ ನಿಂದರು. ಪಾಪಣ್ಣ ಮಾತಾಡ್ಬೇಕಂತ. ಯಾವ ಪಾಪಣ್ಣಗೂ ನನಗೇನು ಸಂಬಂಧ?
ನಾಗರಾಜು
ಪಾಪಣ್ಣ ಮಾತಾಡ್ಬೇಕಂತ ನೋಡ, ನನಗೂ ಪಾಪಣ್ಣಗೆ ಸಂಬಂಧ?
ಬಾರಲ್ಲಿ ಪಾಪಣ್ಣ ಫುಲ್ ಪೊಲೀಸ್ ಅವ್ರೆ.
ನಾನು ಟಚ್ ಮಾಡಬಾರ್ದು ಅಂತ ಹೇಳ್ತಾರೆ. ನಾನು ಡ್ಯೂಟಿ ನೀನು ಎನ್ಕ್ವೈರಿ ಇಲ್ದಿರ ನನ್ನ ಮುಟ್ಟಬಾರ್ದು ಅಂತ ಹೇಳ್ತಾರೆ.
ಹೇಳಿದ್ಮೇಲೆ ನಾನು ಪೊಲೀಸ್ ತಾನೆ, ಪೊಲೀಸ್ ತಾನೆ, ಪೊಲೀಸ್ ತಾನೆ, ಪೊಲೀಸ್ ತಾನೆ, ಪೊಲೀಸ್ ತಾನೆ, ಬಾಯಿಲಿ ಹೇಳ್ತೀನಿ ಆಯ್ತು.
ನಾನು ಡ್ಯೂಟಿ ಮುಟ್ಟಬಾರ್ದು ಅಂತ ಹೇಳ್ತಾರೆ ಅಣ್ಣ. ನಾನು
ಪೊಲೀಸ್ ತಾನೆ ಕರೀತಾ ಇರೋದು, ಗೌರವದಿಂದ ಬೇಡ ಬಾ.
ನಡಿ, ನಾನು ಗಾಡಿ ಮ್ಯಾಗ ಬರ್ತೀನಿ ನಡಿ.
ಪೊಲೀಸ್ ಪೊಲೀಸ್ ಅಷ್ಟೇ ಸುಮ್ಮನೆ.
ಕೈ ಬಿಡೋಣ ಅಂತ ಹೇಳ್ತಾರದು ಅಷ್ಟೇ. ಇದು ನೋಡ್, ತಪ್ಪು ಮಾಡ್ತಾ ಇದೀಯ ಅಣ್ಣ ಅಂತ ಹೇಳ್ತಾರದು.
ನಾಗರಾಜು, ನಾನು ಹೇಳ ನಾಗರಾಜು ಒಳಗ್ ಕೂತ್ಕೋಬೇಕು ಸುಮ್ಮನೆ.
ನಾನು ಕೈ ಬಿಡು ಅಂತ ಹೇಳ್ತಾರಲ್ಲ, ನಾನು ಇನ್ಸ್ಪೆಕ್ಟರ್ ಫೋನ್ ಮಾಡ್ತೀನಿ ಬಿಡು, ಆಯ್ತು ಬಾ.
ಯಾರಿಗೆ ಯಾರಿಗ್ ಮಾಡ್ತೀಯಾ?
ನಾನು
ಯಾರಿಗ್ ಮಾಡ್ತೀಯಾ? ಯಾರಿಗ್ ಮಾಡ್ತೀಯಾ? ಕೂತ್ಕೊಂಡು ಒಳಗಡೆ. ಏ ನಾಗರಾಜು, ಹತ್ತ ಒಳಿಕೆ ಹತ್ತ ಒಳಿಕೆ.
ಬಿಡು ಆಯ್ತು ಅಂತ ಹೇಳ್ತಾರಲ್ಲ. ಬಿಡು.
ಹಾ ಬಾ ಅಜಯ್ ಈ ಕಡೆ.
ಮಾತಾಡೋದು ಯಾಕೆ ಇಷ್ಟಪಾಟ ಮಾಡ್ತೀನಿ ನೀನು ಪೊಲೀಸ್ ಆಗಿ?
ಕೈ ಬಿಡೋಣ ಒಂದು ನಿಮಿಷ. ಆಯ್ತಣ್ಣ ಬಿಡು ಬಿಡು.
ಈಗಪ್ಪ
ಪಾಪಣ್ಣ ನಿಂದರು. ಪಾಪಣ್ಣ ಮಾತಾಡ್ಬೇಕಂತ. ಯಾವ ಪಾಪಣ್ಣಗೂ ನನಗೇನು ಸಂಬಂಧ?
ನಾಗರಾಜು
ಪಾಪಣ್ಣ ಮಾತಾಡ್ಬೇಕಂತ ನೋಡ, ನನಗೂ ಪಾಪಣ್ಣಗೆ ಸಂಬಂಧ?
ಬಾರಲ್ಲಿ ಪಾಪಣ್ಣ ಫುಲ್ ಪೊಲೀಸ್ ಅವ್ರೆ.
ನಾನು ಟಚ್ ಮಾಡಬಾರ್ದು ಅಂತ ಹೇಳ್ತಾರೆ. ನಾನು ಡ್ಯೂಟಿ ನೀನು ಎನ್ಕ್ವೈರಿ ಇಲ್ದಿರ ನನ್ನ ಮುಟ್ಟಬಾರ್ದು ಅಂತ ಹೇಳ್ತಾರೆ.
ಹೇಳಿದ್ಮೇಲೆ ನಾನು ಪೊಲೀಸ್ ತಾನೆ, ಪೊಲೀಸ್ ತಾನೆ, ಪೊಲೀಸ್ ತಾನೆ, ಪೊಲೀಸ್ ತಾನೆ, ಪೊಲೀಸ್ ತಾನೆ, ಬಾಯಿಲಿ ಹೇಳ್ತೀನಿ ಆಯ್ತು.
ನಾನು ಡ್ಯೂಟಿ ಮುಟ್ಟಬಾರ್ದು ಅಂತ ಹೇಳ್ತಾರೆ ಅಣ್ಣ. ನಾನು
ಪೊಲೀಸ್ ತಾನೆ ಕರೀತಾ ಇರೋದು, ಗೌರವದಿಂದ ಬೇಡ ಬಾ.
ನಡಿ, ನಾನು ಗಾಡಿ ಮ್ಯಾಗ ಬರ್ತೀನಿ ನಡಿ.
ಪೊಲೀಸ್ ಪೊಲೀಸ್ ಅಷ್ಟೇ ಸುಮ್ಮನೆ.
ಕೈ ಬಿಡೋಣ ಅಂತ ಹೇಳ್ತಾರದು ಅಷ್ಟೇ. ಇದು ನೋಡ್, ತಪ್ಪು ಮಾಡ್ತಾ ಇದೀಯ ಅಣ್ಣ ಅಂತ ಹೇಳ್ತಾರದು.
ನಾಗರಾಜು, ನಾನು ಹೇಳ ನಾಗರಾಜು ಒಳಗ್ ಕೂತ್ಕೋಬೇಕು ಸುಮ್ಮನೆ.
ನಾನು ಕೈ ಬಿಡು ಅಂತ ಹೇಳ್ತಾರಲ್ಲ, ನಾನು ಇನ್ಸ್ಪೆಕ್ಟರ್ ಫೋನ್ ಮಾಡ್ತೀನಿ ಬಿಡು, ಆಯ್ತು ಬಾ.
ಯಾರಿಗೆ ಯಾರಿಗ್ ಮಾಡ್ತೀಯಾ?
ನಾನು
ಯಾರಿಗ್ ಮಾಡ್ತೀಯಾ? ಯಾರಿಗ್ ಮಾಡ್ತೀಯಾ? ಕೂತ್ಕೊಂಡು ಒಳಗಡೆ. ಏ ನಾಗರಾಜು, ಹತ್ತ ಒಳಿಕೆ
ಬಿಡು ಆಯ್ತು ಅಂತ ಹೇಳ್ತಾರಲ್ಲ.
ಹತ್ತು ಒಳಗೆ.
ಹಾ.
ಹಾ, ಅಜಯ್ ಈ ಕಡೆ.